ಕತ್ತಿರಿಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಬೆಂಬಲಿಗರ ಮೇಲ್ಗೈ. chintamani ತಾಲೂಕಿನ ಕತ್ತಿರಿಗುಪ್ಪೆ ಹಾಲು ಉತ್ಪಾದಕರ ಸಂಘದ 5 ವರ್ಷದ ಅವಧಿಗೆ ನಡೆದ 13 ನಿರ್ದೇಶಕಗಳ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಶ್ರೀರಾಮ್ ರೆಡ್ಡಿ, ಕೆಎಸ್ ನಾರಾಯಣಸ್ವಾಮಿ, ಕೆವಿ ನಾಗೇಶ್, ಬಾಬು ರೆಡ್ಡಿ, ಮುನಿಯಪ್ಪ, ಮುನಿ ಆಂಜನಪ್ಪ, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಮಂಜುನಾಥ್, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಅಂಜಪ್ಪ, ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಇಮಾಮ್ ಖಾನ್, ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ಕೆಆರ್ ವಿನಾಯಕ್ ರೆಡ್ಡಿ ಆಯ್ಕೆಯಾಗಿದ್ದಾರೆ. ಇನ್ನು ಮಹಿಳಾ ಮೀಸಲು ಕ್ಷೇತ್ರದಿಂದ ರಾಧಮ್ಮ, ಜಗದಾಂಬ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಘೋಷಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಎಸ್ ನಾರಾಯಣಸ್ವಾಮಿ, ನಮ್ಮ ಕತ್ರಿಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಿಗೂ ಮೊದಲನೆಯದಾಗಿ ಅಭಿನಂದನೆಗಳು ಹಾಗೂ ನಮ್ಮ ಕ್ಷೇತ್ರದ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಅವರು ನಮ್ಮ ಎಲ್ಲ 13 ಅಭ್ಯರ್ಥಿಗಳು ಗೆಲ್ಲೋದರ ಮೂಲಕ ಅವರ ಆದೇಶದಂತೆ, ಅವರ ಆದರ್ಶದಂತೆ ನಾವು ನಮ್ಮ ಸಂಘವನ್ನ ಉತ್ತಮ ರೀತಿಯಲ್ಲಿ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗೋದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಎಸ್ ನಾರಾಯಣಸ್ವಾಮಿ, ನಮ್ಮ ಕತ್ರಿಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಿಗೂ ಮೊದಲನೆಯದಾಗಿ ಅಭಿನಂದನೆಗಳು ಹಾಗೂ ನಮ್ಮ ಕ್ಷೇತ್ರದ ಉನ್ನತ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಅವರು ನಮ್ಮ ಎಲ್ಲ 13 ಅಭ್ಯರ್ಥಿಗಳು ಗೆಲ್ಲೋದರ ಮೂಲಕ ಅವರ ಆದರ್ಶದಂತೆ ನಾವು ನಮ್ಮ ಸಂಘವನ್ನು ಉತ್ತಮ ರೀತಿಯಲ್ಲಿ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗೋದಾಗಿ ತಿಳಿಸಿದರು.
ಕತ್ರಿಗುಪ್ಪೆ ಹಾಲು ಉತ್ಪಾದಕರು ನಮ್ಮನ್ನು ಆಯ್ಕೆ ಮಾಡಿರೋದು, ಅವರಿಗೆ ಮೊದಲಿಗೆ ಅವರ ಪಾದ ನಮನಗಳಿಗೆ ಶಿರಸಾವಹಿಸ್ತಾ ನಮಸ್ಕರಿಸ್ತಾ, ನಮ್ಮ ನಾಯಕರಾದಂಥ MC Sudhakar ರೆಡ್ಡಿಯವರ ಹಾದಿಯಲ್ಲಿ ನಡೆದು ಬಂದು ನಮಗೆ ಮುಖ್ಯ ಅಭಿವೃದ್ಧಿ ಅನ್ನೋದು ಏನಾದರೂ ಒಂದು ಬಂದ ಮೇಲೆ, ಈಗ ಹಿಂದಿನ 5 ವರ್ಷ ಅವಧಿಯಲ್ಲಿ ನಾನು ಕೂಡ ಅಧ್ಯಕ್ಷನಾಗಿದ್ದೆ. ಇದುವರೆಗೂ 5 ವರ್ಷ ಅವಧಿಯಲ್ಲಿ ನಮ್ಮ ಗ್ರಾಮ ತುಂಬ ಹಿಂದುಳಿದಿರುವಂಥ ಗ್ರಾಮ, ಹರಿಜನರು, ಗಿರಿಜನರು, ಅಲ್ಪಸಂಖ್ಯಾತರು ಎಲ್ಲ ಇರುವಂಥ ಒಂದು ಗ್ರಾಮ ಆಗಿರೋದ್ರಿಂದ ನಮಗೆ ತುಂಬ ದೂರ ಒಂದು ನ್ಯಾಯಬೆಲೆ ಅಂಗಡಿ ಇತ್ತು. ಉಲ್ಲುಪ್ಪನಹಳ್ಳಿ ಪಕ್ಕದ ಉಲ್ಲುಪ್ಪನಹಳ್ಳಿಗೆ ಹೋಗಬೇಕಾಗಿತ್ತು ಪ್ರತಿಯೊಬ್ಬರು ಕೂಡ. ನಾವು ಆವತ್ತು ನಾನು ಅಧ್ಯಕ್ಷನಾದ ಮೇಲೆ ಎಲ್ಲರೂ ಪ್ರಯತ್ನ ಪಟ್ಟು ಒಂದು ನ್ಯಾಯಬೆಲೆ ಅಂಗಡಿ ಇದು ಒಂದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕಿಸಿದೆ. ಮತ್ತು ಇನ್ನೊಂದು ಏನಾಗ್ತಾಯಿತ್ತು ಅಂದರೆ, ನಮ್ಮ BMC ನಮ್ಗೆ ಬೇಕಾಗಿತ್ತು. BMC ಬೇಕಾಗಿರೋದ್ರಿಂದ ಆ BMCಗೆ ನಮ್ಮ ನಿರ್ದೇಶಕರಾದಂಥ ಊಲ್ವಾಡಿ ಅಶ್ವತ್ಥನಾರಾಯಣ ಬಾಬು ಅವರು ಸುಮಾರು ಸಾರಿ ಅವ್ರನ್ನ ಕಾಡಿ ಬೇಡಿ, ಯಾಕೆಂದರೆ ಪಕ್ಕ ಪಕ್ಕದಲ್ಲೇ ಇದಾವೆ BMCಗಳು, ನಿಮ್ಗೆ ಇಲ್ಲಿ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಕೇಳಿದಕ್ಕೆ ಅವ್ರು ತುಂಬ ಮುತುವರ್ಜಿ ವಹಿಸಿ ಕತ್ರಿಗುಪ್ಪೆ ಗ್ರಾಮಕ್ಕೆ ಕೊಡಬೇಕು ಅಂತ ಹೇಳಿ ಇದು ಮಾಡ್ತಾಯಿದ್ರಿ. ನಮ್ಮ ಹಾಲು ಉತ್ಪಾದಕರಿಗೆ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಏನು ತೊಂದರೆ ಆಗ್ತಾಯಿತ್ತು ಅಂದರೆ, ನಾವು ನಮ್ಮದು ಹಾಲು ಬೇರೆ ಗ್ರಾಮಕ್ಕೆ ಹೋಗೋವಾಗ ವಾರಕ್ಕೊಂದು ಸಾರಿ 8-3 ಅಂತೇಳಿ ಲೋ SNF ಮಾಡಿಬಿಟ್ಟು ಏನು ಮಾಡ್ತಾಯಿದ್ರು ಅಂದರೆ ನಮಗೆ ಹಾಲು ರೇಟ್ ಕಮ್ಮಿ ಬರ್ತಾಯಿತ್ತು. ಆ ದಿನಗಳಲ್ಲಿ ನಮ್ಮ ರೈತರಿಗೆ ನಮಗೇನಾದರೂ ಇದು ಬಂತು ಅಂದರೆ 8-3 ಬಂತು ಅಂದರೆ 5 ರೂಪಾಯಿ ಸರ್ಕಾರದಿಂದ ಏನು ಸಹಾಯಧನ ಬರ್ತದೆ, ಆ ಸಹಾಯಧನ ಹಾಲು ಉತ್ಪಾದಕರಿಗೆ ಬರ್ತಾ ಇರಲಿಲ್ಲ. ಒಂದು ಉದಾಹರಣೆಗೆ ಒಂದು 10 ಲೀಟ್ರ್ ಹಾಲು ಹಾಕೋರಿಗೆ ಒಂದು 50 ರೂಪಾಯಿ ಸರ್ಕಾರದ ಸಹಾಯಧನ ಬರ್ತದೆ. ಅದು ತಿಂಗಳಿಗೊಂದ್ಸರಿ ಸರ್ಕಾರದಿಂದ ಬರ್ತದೆ. ಅದರಲ್ಲಿ ವಂಚಿತರಾಗ್ತಾ ಇದ್ರು, 3-4 ಸಾರಿ ತಿಂಗಳಲ್ಲಿ ಆಗ್ತಾಯಿತ್ತು. ಈಗ ನಾವು ಹೋದ ತಿಂಗಳು 8ನೇ ತಾರೀಕು ಇಲ್ಲಿ BMC ಆದಾಗಲಿಂದ ಒಂದು ದಿವಸ ಕೂಡ ಜನಗಳಿಗೆ ತೊಂದರೆ ಆಗಿದೆ ಅಂತ ಒಳ್ಳೆ ಕ್ವಾಲಿಟಿ ಹಾಲು ನಾವು ಕೊಡ್ತಾ ಇದ್ದೀವಿ. ನಮ್ಮ ಉತ್ಪಾದಕರಿಂದ 1600 ಲೀಟ್ರ್ ಹಾಲು ಹೋಗ್ತಾ ಇದೆ ಎರಡು ಹೊತ್ತಿಗೂ ನಮ್ಮದು ಒಂದು ದಿವಸಕ್ಕೆ. ಇನ್ನೂ ನಾವು ನಮ್ಮ ಹಳ್ಳಿಯಲ್ಲಿ ನಮ್ಗಿನ್ನ ಸ್ವಲ್ಪ ಈ ಅವಧಿಯಲ್ಲಿ ಎಲ್ಲರೂ ಆಶೀರ್ವಾದ ಮಾಡಿರೋದ್ರಿಂದ ನಾವು ಇನ್ನೂ ಒಂದು ಬ್ಯಾಂಕ್ ಮಾಡಬೇಕು. ನಾವು ಪಕ್ಕದ ಬಿಲ್ಡಿಂಗ್ ಒಂದು ತೊಗೊಂಡಿದ್ದೀವಿ. ನಾವು ಈ ಅವಧಿಯಲ್ಲಿ ಮೊದಲ ಅವಧಿಯಲ್ಲಿ ಸ್ವಲ್ಪ ಒಂದು 11 ಲಕ್ಷ ದುಡ್ಡಿತ್ತು. ಅದ್ರ ಮೇಲೆ ಮತ್ತೆ ನಾವು ಶೇರ್ಕ ಬಂಡವಾಳ ಅದೆಲ್ಲ ತೊಗೊಂಡು ಬಿಲ್ಡಿಂಗ್ ತೊಗೊಂಡ್ರಿ. ಮತ್ತೆ ಇಲ್ಲಿ BMC ಮಾಡಿದಾಗ ಇಲ್ಲಿ ಆಫೀಸೆಲ್ಲ ಅಭಿವೃದ್ಧಿ ಮಾಡಿದ್ರಿ. ಯಾಕೆಂದರೆ ನಾವು ಏನೇ ಮಾಡಿದ್ರು ನಮ್ಗೆ ಅಭಿವೃದ್ಧಿ ಮುಖ್ಯ. ನಮ್ಮ ನಾಯಕರ ಹಾದಿಯಲ್ಲಿ ನಾವು ಏನಾದರೂ ಅವರು 100 ಮಾಡಿದ್ರೆ ನಾವು ಒಂದು ಪೈಸೆ ಆದರೂ ನಾವು ಅವ್ರ ಹಾದಿಯಲ್ಲಿ ನಡಿಬೇಕು ಅಂತೇಳಿ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀರಿ.